ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಗಿರಿಯಾಸ್.
ಮೂರು ದಿನ ಆಯ್ತು ನಾನು ತಗೊಂಬಂದು. ಇದು ಒಂದು ಸ್ಟವ್ ಬೇಡ, ಕುಕ್ಕರ್ ಕೊಡು ಅದೇ ಬ್ರ್ಯಾಂಡಿಂದು ಬೇಡ. ನನಗೆ ಮೂರು ದಿನ ಆಯ್ತು ಕುಕ್ಕರ್ ತೊಗೊಂಡು.
ಹಾಯ್ ಫ್ರೆಂಡ್ಸ್, ಇವತ್ತು ಗಿರಿಯಾಸ್ಗೆ ಹೋಗಿ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಎಲ್ಲ ಕಿಚನ್ ಐಟಮೇ ತೊಗೊಂಡಿರೋದು, ಬೇರೆ ಇನ್ನೇನು ತೊಗೊಂಡಿಲ್ಲ ನಾನು. ಎಲ್ಲ ಕುಕ್ಕರು, ತವಾ, ಬಿರಿಯಾನಿ ಪಾತ್ರೆ, ಆಮೇಲೆ ವಾಟ್ರ್ ಬಾಯ್ಲ್ ಮಾಡೋದು ಎಲ್ಲ ತೊಗೊಂಡಿದ್ದೀನಿ. ಒಂದು ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ ಫ್ರೆಂಡ್ಸ್. ನಾನು ಇವತ್ತು ಅದೇ ಕೆಲಸವಾಗಿ ಇವಾಗ ತೊಗೊಂಬಂದಿದ್ದೀನಿ, ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ನೋಡೋಣ ಹೇಗಿದೆ ಅಂತ ನೋಡೋಣ, ಎಷ್ಟಾಯಿತು ಏನು ಅಂತ ಎಲ್ಲ ಹೇಳ್ತೇನೆ ಆಮೇಲೆ. ಅನ್ಬಾಕ್ಸ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು three and half one and half ಲೀಟರ್ದು cooker. ನೋಡಿ, ಒನ್ ಆ್ಯಂಡ್ ಹಾಫ್ದಿದು ಪ್ರೆಸ್ಟೇಜು ಪ್ರೆಸ್ಟೇಜ್ ತೊಗೊಂಡಿದ್ದೀನಿ ಇದು. ಆಮೇಲೆ ಎಷ್ಟು ಲೀಟರ್ ಇದು? One point five litre, one and half litre ಇದು. ಇದು ಬಂದು ಎರಡು ಸಾವಿರ, ಇದು ಎರಡು ಸಾವಿರ ಅಂತ ಹೇಳಿದರು, ಒಂದೂವರೆ ಸಾವಿರಕ್ಕೆ ಕೊಟ್ಟು ಕೊಟ್ಟಿದ್ದಾರೆ, ಬಿಲ್ ಮಾಡಿದ್ದಾರೆ. ಇದು ಒಂದಾಯಿತು. ಹಾಗೆ ಇನ್ನೊಂದು ಸ್ಟೀಲಿಂದಿದು, ಅದು ಅಲ್ಯೂಮಿನಿಯಮ್ದು, ಇದು ಸ್ಟೀಲಿಂದು. ನೋಡಿ ಯಾವ ಥರ ಬಂದಿದೆ ಅಂತ. ನೀರು ಇದು ಕುಕ್ಕರಿಂದ ನೀರು ಆಚೆ ಬಂದ್ರೂ ಇಲ್ಲೇ ಇರುತ್ತೆ, ಹೊರಗಡೆ ಹೋಗಲ್ಲ. ಅದಕ್ಕೆ ಈ ಥರ ತೊಗೊಂಬಂದಿದ್ದೀನಿ. ಎರಡೂ ಇದೇ ಥರ ತೊಗೊಂ ಮೂರು ಇದೇ ಥರ ತೊಗೊಂಬಂದಿದ್ದೀನಿ. ಇದು ಎಷ್ಟು ಲೀಟ್ರದ್ದು ಅಂದರೆ three point three point five litre, ಅಂದರೆ ಮೂರುವರೆ ಲೀಟರ್ ಇದು. ಸ್ಟೀಲ್ ಇದು. ಇದು ಪ್ರೆಸ್ಟೇಜೇನೆ, ಅಂದರೆ ಚೆನ್ನಾಗಿದೆ ಗೇಜ್ ಎಲ್ಲನೂ, ತುಂಬ ವೆಯ್ಟ್ ಇದೆ ಇದು ಸ್ಟೀಲ್ಲೆಸ್ಸು. ಇದೊಂದು. ಆಮೇಲೆ ಇದಕ್ಕೇನು ಬಂದಿದೆ ಅಂದರೆ ಒಂದು ವಿಸಿಲ್ ಕೊಟ್ಟಿದ್ದಾರೆ ಅಷ್ಟೇ ಫ್ರೆಂಡ್ಸ್. ಇದಕ್ಕೇನು ಇನ್ನೇನು ಕೊಟ್ಟಿಲ್ಲ, ಒಂದು ಬೆಲ್ಟು ಒಂದು ವಿಸಿಲ್ ಕೊಟ್ಟಿದ್ದಾರೆ. ಇದು ಓಪನ್ ಮಾಡಬೇಕು, ಅದೊಂದು ಇರಲಿ. ಇನ್ನೊಂದು ಏನು ಅಂತ ನೋಡೋಣ ಬನ್ನಿ.
ಇದೊಂದು ತವ. ಇದು eight fifty three thirty five rupees ಆಗಿದೆ ಇದು ತವ. ಚಪಾತಿ ದೋಸೆ ಎಲ್ಲ ಮಾಡೋದಕ್ಕೆ ಈ ಥರ ತೊ ತೊಗೊಂಬಂದಿದ್ದೀನಿ. ನಾನ್ ಸ್ಟಿಕ್ ಅಲ್ಲ ಇದು, ಬೇರೆ ಅಲ್ಯೂಮಿನಿಯಮ್ಮು. ವೆಯ್ಟ್ ಚೆನ್ನಾಗಿದೆ ಇದು, ಗೇಜ್ ಚೆನ್ನಾಗಿದೆ ನೋಡಿ ಇಲ್ಲೆಲ್ಲನೂ. ಇದು ಇಂಡಕ್ಷನ್ ಸ್ಟವ್ ಮೇಲೂ ಇಡ್ಬೋದು. ಹಾಗೆಯೇ ಇದು ಬಿರಿಯಾನಿ ಮಾಡುವಂಥದ್ದು, ವೆಜಿಟೇಬಲ್ ಬಿರಿಯಾನಿ, ಏನು ಬಿರಿಯಾನಿ ಆದರೂ ಮಾಡ್ಬೋದು. ಇದು ಟೋಟಲ್ ಬಂದು ಎಮ್ ಆರ್ ಪಿ ಬಂದು ಫೈವ್ ತೌಸಂಡ್ ಟ್ವೆಲ್ ರುಪೀಸು. ನಮಗೆ ಬ ಕೊಟ್ಟಿರೋದು ಡಿಸ್ಕೌಂಟಲ್ಲಿ ತ್ರೀ ತೌಸಂಡ್ ಸಮಥಿಂಗ್ ಕೊಟ್ಟಿದ್ದಾರೆ ಇದು. ಇದು ಅಷ್ಟೇ. ಇದಕ್ಕೆ ಬಂದಿರೋದು ಮುಚ್ಚಳ ಈ ಥರ. ಇದು ಚೆನ್ನಾಗಿದೆ ಇಟ್ಕೊಂಡು ಎಲ್ಲ ಇದು ಮಾಡೋದಕ್ಕೆ ನೋಡಿ. ಆಮೇಲೆ ಇದೊಂದು ಫೈವ್ ಆ್ಯಂಡ್ ಹಾಫ್ ಲೀಟರ್ ಇದು. ಇದು ಅಷ್ಟೇ, ಇದು ಹಾಗೆ ಹಾಗೆ ಇದೆ. ಇದು ಫೈವ್ ಆ್ಯಂಡ್ ಹಾಫ್ ಲೀಟರು. ಯಾಕಪ್ಪ ಇದು ಎಲ್ಲ ತೋರಿಸ್ತಾ ಇದ್ದೀನಿ ಅಂದರೆ, ಕಿಚನ್ ಐಟಮ್ಗೆ ಲೇಡೀಸ್ಗೆ ಇದೊಂದು ದೊಡ್ಡ ಇದು. ಇದಕ್ಕೊಂದು ಪ್ಲೇಟ್ ಕೊಟ್ಟಿದ್ದಾರೆ. ಇದು ಪ್ಲೇಟು ಒಂದು ವಿಸಿಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಪ್ರೆಸ್ಟೇಜಲ್ಲಿ ಪಾತ್ರೆ ಇದು. ನೋಡಿ ಕುಕ್ಕರ್ ಇದು ಏಯ್ಟ್ ಪಾಯಿಂಟ್ ಏಯ್ಟ್ ಲೀಟರ್ ಇದು, ಏಯ್ಟ್ ಲೀಟರ್ದು ಇದು. ಇದು ಸಣ್ಣದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ ಅಪ್ಪ ನೋಡಿ, ಇದು ಬಂದು ಫೋರ್ ತೌಸಂಡು, ಇದೇ ಬಂದು ತ್ರೀ ತೌಸಂಡು. ಇದು two and half three and half litre, ಇದು ಫೈ ಏಯ್ಟ್ ಲೀಟರ್ಸ್ಗೆ. ಇದಕ್ಕೂ ಇದಕ್ಕೂ ವ್ಯತ್ಯಾಸ ಜಾಸ್ತಿ ಇದೆ. ಅಂದರೆ ಇದು ಸ್ವಲ್ಪ ರೇಟ್ ಜಾಸ್ತಿ, ಇದು ರೇಟ್ ಕಮ್ಮಿ ಸ್ವಲ್ಪ. ಆಮೇಲೆ ನೋಡಿ, ಇದು ಎಲ್ಲಾದರೂ ಟೂರ್ ಹೋದರೆ ಎಲ್ಲಾದರೂ ನಮಗೆ ಹಾಟ್ ವಾಟರ್ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಇದು ಹಾಟ್ ವಾಟರ್ ಕಾಸ್ಕೊಳೋದು. ಇದು ಬಂದು ಈ ಥರ ಪ್ಲಗ್ ಕೊಟ್ಟಿರ್ತಾರೆ ನೋಡಿ, ಇದಕ್ಕೆ ಪ್ಲಗ್ ಬಂದಿರುತ್ತೆ. ಕರೆಂಟು ಇದು ಇದು ನೀರು ಹಾಕಿ ಈ ಥರ ಮಾಡಿದ್ರೆ, ಸ್ವಿಚ್ ಆನ್ ಮಾಡಿದ್ರೆ ಅದಷ್ಟದೇ ಆಫ್ ಆಗುತ್ತೆ, ನಾವೇನು ಆಫ್ ಮಾಡೋಷ್ಟೇನಿಲ್ಲ. ವಾಟ್ರದ್ದು ಇದು, ಇದಕ್ಕೇನು ಕೊಟ್ಟಿಲ್ಲ, ಇಷ್ಟೇ ಕೊಟ್ಟಿರೋದು, ಇವೆರಡು ಬ ಬಂದಿರೋದು. ಇದು ಟೂ ತೌಸಂಡ್ ರುಪೀಸ್ ಇದು. ಚೆನ್ನಾಗಿದೆ ಒಂಥರ, ನನಗೆ ಇಷ್ಟ ಆಯಿತು ತೊಗೊಂಬಂದಿದ್ದು. ನನಗೆ ಎಲ್ಲಾದರೂ ಹೋದ್ರೂ ಬೇ ಬೇ ಅರ್ಜೆಂಟಾಗಿ ಹಾಟ್ ವಾಟ್ರ್ ಬೇಕು ಅಂದರೆ ತಕ್ಷಣ ಕಾಯಿಸ್ಕೊಂಡು ಕುಡಿಬೋದು ಇದಕ್ಕೆ. ಇದರಲ್ಲಿ ಇದೊಂದು.
ಆಮೇಲೆ ಹಾಟ್ ಪ್ಯಾಕ್ ಒಂದು ತಂದಿದ್ದೀನಿ, ಸ್ಟೀಲಿಂದು. ಈ ಪ್ಲಾಸ್ಟಿಕ್ ಅಂತಂದರೆ ಏನಾಗುತ್ತೆ ಅಂದರೆ ಎಲ್ಲ ಕೆಳಗಡೆ ಬಿದ್ದು ಬಿದ್ದು ಒಡೆದೋಗ್ತಾ ಇರುತ್ತೆ. ಅದಕ್ಕೆ ಇದು ಸ್ಟೀಲಿಂದು ತೊಗೊಂಬಂದೆ ನಾನು. ಸ್ಟೀಲಿಂದು ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಯಾವ ಥರ ಇದೆ ನೋಡಿ, ಕೆಳಗಡೆ ಬಿದ್ರೂ ಒಡೆದೋಗಲ್ಲ ಇದು. ತುಂಬ ಎಷ್ಟು ವರ್ಷ ಆದ್ರೂ ಬಾಳಿಕೆ ಬರುತ್ತೆ ಇದು ನೋಡಿ. ವೆಯ್ಟ್ಲೆಸ್ ಇದೆ, ವೆಯ್ಟ್ ಅಷ್ಟೊಂದೇನು ವೆಯ್ಟ್ ಇಲ್ಲ, ವೆಯ್ಟ್ಲೆಸ್ ಇದೆ. ಸ್ಟೀಲು ಹಾಟ್ ಪ್ಯಾಕ್ ಅಂದರೆ ಇದರಲ್ಲಿ ಬಿಸಿ ಚೆನ್ನಾಗಿರುತ್ತೆ. ನಾನು ಯೂಸ್ ಮಾಡಿದ್ದೀನಿ ಆಲ್ರೆಡಿ, ಆದ್ರೂ ಇನ್ನೂ ಒಂದು ತೊಗೊಂಬಂದಿದ್ದೀನಿ. ನಮ್ಮ ಮನೇಲಿ ಇದೆ ಆಲ್ರೆಡಿ, ಆದರೂ ಇನ್ನೂ ಒಂದು ಬೇಕು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಇದು ಇದು ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಇದು ಎಲ್ಲ ಟೋಟಲ್ಲು. ಹಾಗೆ ಇದೊಂದು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇದು ಲೇಡೀಸ್ಗೆ ತುಂಬಾ ತುಂಬ ತುಂಬ ಇಂಪಾರ್ಟೆಂಟ್ ಇದು. ಫಂಕ್ಷನ್ಗಳ್ಗೆ ಹೋಗುವಾಗ ಎಲ್ಲಾದರೂ ಅರ್ಜೆಂಟಾಗಿ ಐಬ್ರೋ ಎಲ್ಲ ಮಾಡಿಸ್ಕೋಬೇಕು ಅಂತಂದರೆ, ಯಾ ಹೋಗೋಕ್ಕಾಗಿಲ್ಲ ಅಂತಂದರೆ ಇದರಲ್ಲಿ ನಾವು ರಿಮೂವರ್ ಮಾಡ್ಕೋಬೋದು. ಇದು ಆಮೇಲೆ ನಾನು ಬೇರೆ ವಿಡಿಯೋನೇ ಮಾಡ್ತೀನಿ ಒಂದು, ಹೇಗೆ ಥರ ಯೂಸ್ ಮಾಡಬೇಕು ಅನ್ನೋದು. ಇದಿರಲಿ. ಇನ್ನು ಬೇರೆ ಸ್ಟವ್ ತಂದಿದ್ದೀನಿ, ಹಾಗೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಷ್ಟು ತಂದಿರೋದು ಎಲ್ಲನೂ ಇಷ್ಟು ತಂದಿದ್ದೀನಿ ಇವತ್ತು ಶಾಪಿಂಗ್ ಮಾಡಿರೋದು. ಇಷ್ಟು ಶಾಪಿಂಗ್ ಮಾಡಿದ್ದೀನಿ. ಹೇಗೆ ಹೇಗೆ ಅನಿಸಿತು ನಿಮಗೆ ಅಂತ ಹೇಳಿ ನಿಮ್ಮ ಅನಿಸಿಕೆ ನನಗೆ ತಿಳಿಸಿ, ಹೇಗಿದೆ ಇದೆಲ್ಲ ಪ್ರಾಡಕ್ಟ್ಸು ಅಂತ. ಇದಷ್ಟು ನಂಗೆ ತುಂಬ ಇಷ್ಟ ಆಯಿತು. ಎಲ್ಲಾದರೂ ಟೂರ್ ಹೋದರೆ ತುಂಬ ಕೆಲಸ ಬರುತ್ತೆ ಇದು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ sister. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ.